ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನೋಡಿ, ಇದು ನನ್ನ ಮೇಲಿನ ಮನೆ ಇದೆ ನೋಡಿ, ಮೇಲಿನ ಅಂತಸ್ತಿನ ಮನೆ ಇದೆ ನೋಡಿ. ಹೇಗಿದೆ ನೋಡಿ, ಎಷ್ಟು ಗಲೀಜಾಗಿದೆ ನೋಡಿ. ನಾನು ಬೇಸಿಗೆಯಲ್ಲಿ ಮನೇನ ಬಳಸೋದಿಲ್ಲ, ಯಾಕಂದರೆ ತುಂಬ ಸೆಕೆ ಇರುತ್ತಲ್ವ, ಹಾಗಾಗಿ ಮೇಲ್ಗಡೆ ಬರೋದೇ ಇಲ್ಲ ನೀನು. ಇಲ್ಲಿ ನೋಡಿ, ಎಲ್ಲ ಮನೆಯಲ್ಲಿ ಚೆಲ್ಲ ಪಿಲ್ಲಿ ಆಗಿಬಿಟ್ಟಿದೆ ಸಾಮಾನೆಲ್ಲ, ಎಲ್ಲ ಕಡೆ ಚೆಲ್ಲ ಪಿಲ್ಲಿ ಆಗಿಬಿಟ್ಟಿದೆ ನೋಡಿ. ಇದರಲ್ಲೆಲ್ಲ ಪಾತ್ರೆಗಳಿದೆ, ಹೊಸ ಪಾತ್ರೆ ಹಳೆ ಪಾತ್ರೆ ಎಲ್ಲ ಇದೆ. ಮತ್ತು ಇಲ್ಲಿ ನೋಡಿ ಬೆಡ್ ಇದೆ ನೋಡಿ, ಬೆಡ್ ಎರಡು ಬೆಡ್ ಇದೆ ನೋಡಿ. ಇಲ್ಲಿದು ಬೆಡ್ರೂಮ್ ಇದೆ ನಮ್ಮದು ನೋಡಿ. ಇದರಲ್ಲಿ ಎಷ್ಟು ಗಲೀಜಾಗ್ಬಿಟ್ಟಿದೆ ಅಂದರೆ ನಾನು 4 ತಿಂಗಳು ಇದ್ರ ಮೇಲೆ ಬಳಸೋದೇ ಇಲ್ವಲ್ಲ, ಹಾಗಾಗಿ ತುಂಬ ಗಲೀಜಾಗಿಬಿಟ್ಟಿದೆ. ಅದೆಲ್ಲ ಇವಾಗ ಕ್ಲೀನ್ ಮಾಡಬೇಕು ನೋಡಿ. ಈ ಥರ ಇದೆ ನೋಡಿ. ಇಲ್ಲೊಂದು ಬೆಡ್ ಇದೆ ನೋಡಿ, ಇಲ್ಲೂ ತುಂಬ ಗಲೀಜಾಗಿದೆ. ಈ ರೂಮಲ್ಲೂ ಎಲ್ಲ ತುಂಬ ಗಲೀಜಾಗಿದೆ. ಎಲ್ಲ ಮಕ್ಕಳು ಇರ್ತಾರೆ ಇಲ್ಲಿ, ಮಕ್ಕಳು ಬುಕ್ಸು ಮತ್ತು ಅವರು ಸ್ಟಡಿ ಮಾಡೋ ರೂಮ್ ಇದೆ ಇದು. ಹೀಗಾಗಿ ನೋಡಿ ಇಲ್ಲೆಲ್ಲ ಬುಕ್ಸ್ ಹಾಕಿಟ್ಟಿದ್ದಾರೆ. ಮತ್ತು ಕಿಚನ್ ಸಾಮಾನ್ಸು ಸ್ವಲ್ಪ ಇದೆ ನೋಡಿ ಇಲ್ಲಿ. ಈ ಕಡೆ ಎಲ್ಲ ಬೆಡ್ ಸಾಮಾನಿದೆ, ಅಂದರೆ ಬ್ಲ್ಯಾಂಕೆಟ್ಸು ಬೆಡ್ಶೀಟ್ಸು ಎಲ್ಲ ಇದೆ ನೋಡಿ. ಈ ಥರ ಇಟ್ಟಿದ್ದೀನಿ ಎಲ್ಲ. ಆದರೆ ನೋಡಿ ಮನೆ ನೋಡಿ ಎಷ್ಟು ಗಲೀಜಾಗ್ಬಿಟ್ಟಿದೆ ಅಂದರೆ 4 ತಿಂಗಳು ಬಳಸೇ ಇಲ್ವಲ್ಲ ನಾನು, ತುಂಬ ಶೆಕೆ ಅಂತ. ಹಾಗಾಗಿ ನೋಡಿ ಇದು ಎಷ್ಟು ಗಲೀಜಾಗ್ಬಿಟ್ಟಿದೆ ಅಂತ ನೋಡಿ ಇಲ್ಲಿ ಹೇಗಿದೆ. ಇದು ಹಾಲ್ ಇದೆ ನೋಡಿ, ಹಾಲಲ್ಲೂ ತುಂಬ ಗಲೀಜಾಗ್ಬಿಟ್ಟಿದೆ. ಇವಾಗೆಲ್ಲ ಮಳೆ ಸ್ಟಾರ್ಟ್ ಆಯ್ತಲ್ವಾ, ಮಳೆ ಸ್ಟಾರ್ಟ್ ಆದಮೇಲೆ ಮತ್ತೆ ಇವಾಗ ಎಲ್ಲ ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡಿ ಏನು ಮಾಡಬೇಕು ಅಂದರೆ ಅದು ಮತ್ತೆ ಬಳಸಬೇಕು, ಮತ್ತೆ ಮೇಲ್ಗಡೆ ಬಂದು ಮಲ್ಕೋತೀವಿ. ಹಾಗಾಗಿ ನೋಡಿ ಹೇಗಿದೆ ಅಂತ ನೋಡಿ. ಇಲ್ಲೆಲ್ಲ ನಾನು ಕಿಚನ್ ರೂಮ್ ಇದೆ, ಇದು ಕಿಚನ್ ರೂಮ್ ಬಳಸೋದಿಲ್ಲ ನಾನು, ಕೆಳಗಡೆ ಒಂದಿದೆ ಅಲ್ವಾ, ಅದು ಅದೇ ಬಳಸ್ತೀನಿ. ಹಾಗಾಗಿ ನೋಡಿ ಇಲ್ಲೆಲ್ಲ ಮಾವಿನ ಹಣ್ಣು ಹಾಕಿಬಿಟ್ಟಿದ್ದಾರೆ ನೋಡಿ, ಎಷ್ಟು ಮಾವಿನ ಹಣ್ಣಿದೆ ನೋಡಿ. ನನ್ನ ಹತ್ರ ಸುಮಾರು ಇಲ್ಲಾಂದರೆ 5-6 ಗಿಡ ಇದೆ ಅಲ್ವಾ, ಹಾಗಾಗಿ ಮಾವಿನ ಹಣ್ಣು ತುಂಬಾ ಇದೆ. ಹಾಗಾಗಿ ಏನು ಮಾಡಿದ್ದಾರೆ, ಕಿಚನ್ ಕಟ್ಟೆ ಮೇಲೆಲ್ಲ ಮಾವಿನ ಹಣ್ಣು ಹಾಕಿಬಿಟ್ಟಿದ್ದಾರೆ ನೋಡಿ. ಇಷ್ಟೆಲ್ಲ ಇವಾಗ ಕಸ ಗುಡಿಸಿ ಕ್ಲೀನ್ ಮಾಡಬೇಕು ನೋಡಿ. ಈ ಥರ ಎಲ್ಲ ಕಸ ಗುಡಿಸ್ಕೋಬೇಕು, ಗುಡಿಸ್ಕೊಂಡೆಲ್ಲ ಕ್ಲೀನ್ ಮಾಡಬೇಕು ನೋಡಿ ಈ ಥರ. ಇಲ್ಲಿ ಹೊರಗಡೆ ನೋಡಿ ಗ್ಯಾಲ್ರಿ ಇದೆ, ಗ್ಯಾಲ್ರಿ ತುಂಬ ಗಲೀಜಾಗ್ಬಿಟ್ಟಿದೆ ನೋಡಿ. ಹೇಗೆ ಮಾಡೋದು ನೋಡಿ. ನೋಡಿ ಇಲ್ಲಿ ಎಷ್ಟು ಹೊಲಸಾಗ್ಬಿಟ್ಟಿದೆ ಅಂದರೆ ಎಷ್ಟು ಒರೆಸೋದು ಅಂತಲೇ ಗೊತ್ತಾಗ್ತಲ್ಲ ನೋಡಿ. ಈ ಥರ ಎಲ್ಲ ಹೊಲಸಾಗ್ಬಿಟ್ಟಿದೆ. ಇದು ಮೇಲ್ಗಡೆ ಟೆರೆಸ್ಗೆ ಮೇಲೆ ಹೋಗೋಕ್ಕೆ ಹಾದಿ ಇದೆ ನೋಡಿ ಇಲ್ಲಿ. ಇದು ನೋಡಿ ಕೆಳಗಡೆ ಹೋಗೋಕ್ಕೆ ಹಾದಿ ಇದೆ, ಇಲ್ಲಿಂದ ಹೊರಗಡೆಯಿಂದನೂ ಒಂದು ಹಾದಿ ಇದೆ ಮತ್ತು ಒಳಗಡೆಯಿಂದನೂ ಒಂದು ಹಾದಿ ಇದೆ ನೋಡಿ. ಇದು ಎಷ್ಟು ಗಲೀಜಾಗಿದೆ ಅಂದರೆ 4 ತಿಂಗಳಲ್ಲಿ ಅಯ್ಯೋ ಇದರ ಪರಿಸ್ಥಿತಿ ನೋಡಿದರೆ ತುಂಬ ಕಷ್ಟ ಇದೆ ಅನ್ನಿಸ್ತಾ ಇದೆ. ಹೇಗೆ ಒರೆಸೋದು ಅಂತ ಚಿಂತೆ ಆಗಿಬಿಟ್ಟಿದೆ. ಆದರೂ ಮಾಡಬೇಕಲ್ವಾ. ಮತ್ತು ಎಲ್ಲ ಕ್ಲೀನ್ ಮಾಡಿದ್ದೀನಿ ನೋಡಿ, ಈ ಥರ ಎಲ್ಲ ಮಾಡ್ಕೊಂಡಿದ್ದೀನಿ ನೋಡಿ. ಇವಾಗ ನೋಡಿ ಇಲ್ಲಿಗ ಇವಾಗೆಲ್ಲ ಮನೆಯೆಲ್ಲ ಒರೆಸ್ತಾ ಇದ್ದೀನಿ ನೋಡಿ. ಈ ಥರ ಎಲ್ಲ ಚಕ್ಕ ಕ್ಲೀನ್ ಮಾಡಿಕೊಂಡು ಒರೆಸ್ಕೋಬೇಕಲ್ವ, ಒರೆಸ್ತಾ ಇದ್ದೀನಿ ನೋಡಿ. ನೋಡಿ ಒಂದೊಂದು ರೂಮು ಒರೆಸ್ಬೇಕಂದ್ರೆ ತುಂಬ ಕಷ್ಟ ಇದೆ ನೋಡಿ, ತುಂಬ ದೊಡ್ಡದು ರೂಮ್ ಇದೆ. ಸೊ ಒರೆಸ್ತಾ ಇದ್ದೀನಿ ನೋಡಿ, ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಇದು ಹಾಕಿ ಎಣ್ಣೆ ಹಾಕಿ ಎಲ್ಲ ಹಾಕಿ ಕ್ಲೀನ್ ಮಾಡ್ತಾ ಇದ್ದೀನಿ ನೋಡಿ. ಈ ಥರ ನಾನು ಕ್ಲೀನ್ ಮಾಡ್ತಾಯಿದ್ರೆ ನನ್ನ ಮಗ ಎಲ್ಲ ವೀಡಿಯೋ ತೆಗೆದಿದ್ದಾನೆ, ಮಮ್ಮಿ ಹಾಕೋಣ ಹಾಕೋಣ ಅಂತ ಈ ಥರ ವೀಡಿಯೋ ಮಾಡಿ ಹಾಕ್ತಾ ಇದ್ದಾನೆ ನೋಡಿ. ಇಲ್ಲಿ ನೋಡಿ ಎಷ್ಟು ಗಲೀಜಾಗಿದೆ ನೋಡಿ ಇದು ರೂಮು. ಇಲ್ಲಿ ನೋಡಿ ನಾನು ಒರೆಸ್ತಾ ಇದ್ದೀನಿ, ಮತ್ತು ನನ್ನ ಮಗಳು ಒರೆಸ್ತಾ ಇದ್ದಾಳೆ ನೋಡಿ. ನನ್ನ ಮಗಳು ನಾನು ಹೆಲ್ಪ್ ಮಾಡ್ತೀನಿ ಮಮ್ಮಿ ಅಂತ ಅವಳು ಕೂಡ ಎಂಜಾಯ್ ಮಾಡ್ತಾ ಇದ್ದಾಳೆ ನೋಡಿ. ಮನೆ ಕ್ಲೀನ್ ಮಾಡೋದ್ರಲ್ಲಿ ಏನು ಮಾಡ್ತಾಯಿದ್ದಾರೆ ಅವಳು, ಎಂಜಾಯ್ ಮಾಡ್ತಾ ಇದ್ದಾರೆ ನೋಡಿ ಈ ಥರ.
ನೋಡಿ, ಈ ಥರ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾಳೆ, ಎಲ್ಲ ಒರೆಸ್ತಾ ಇದ್ದಾಳೆ ನೋಡಿ. ನಾನು ಹೇಳ್ತಾ ಇದ್ದೀನಿ, ಈ ಕಡೆ ಆ ಕಡೆ ಎಲ್ಲ ಕ್ಲೀನ್ ಮಾಡಮ್ಮ ಅಂತ ಹೇಳ್ತಾ ಇದ್ದೀನಿ, ಅವಳು ಮಾಡ್ತಾ ಇದ್ದಾಳೆ ನೋಡಿ. ನೋಡಿ, ಈ ಥರ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದಾಳೆ. ಈಗ ನೋಡಿ, ನನ್ನ ದೊಡ್ಡ ಮಗ ಬಂದಿದ್ದಾನೆ, ಅವನು ನಾನು ಕ್ಲೀನ್ ಮಾಡ್ತೀನಿ ಮಮ್ಮಿ, ಹೆಲ್ಪ್ ಮಾಡ್ತೀನಿ ಅಂತ ಅವನು ಮಾಡ್ತಾ ಇದ್ದಾನೆ ನೋಡಿ. ಈ ಥರ ಗಲೀಜಾಗಿದೆ ಅಲ್ವಾ ತುಂಬ, ಹಾಗಾಗಿ ಜಾಸ್ತಿ ಒರೆಸ್ಬೇಕಾಗುತ್ತೆ. ಸ್ವಲ್ಪ ಎಲ್ಲ ಕ್ಲೀನ್ ಮಾಡಬೇಕಾದ್ರೆ ತುಂಬ ಕಷ್ಟ ಅಲ್ವಾ, ಹಾಗಾಗಿ ನನ್ನ ಮಗ ಒರೆಸ್ತಾ ಇದ್ದಾನೆ ನೋಡಿ. ಇವಾಗ ಎಲ್ಲರೂ ಒರೆಸ್ತೀನಂತ ಒರೆಸ್ತಾ ಇದ್ದ. ನನ್ನ ಮಗನೂ ಎಲ್ಲ ರೂಮು ಕ್ಲೀನ್ ಮಾಡ್ತಾ ಇದ್ದಾನೆ ನೋಡಿ. ಈ ಥರ ಚೆನ್ನಾಗಿ ಒರೆಸ್ತಾ ಇದ್ದಾನೆ. ಒರೆಸ್ತಾ ಒರೆಸ್ತಾನೆ ಮತ್ತೆ ಎಂಜಾಯ್ ಮಾಡ್ತಾ ಇದ್ದಾನೆ ನೋಡಿ. ಈ ಥರ ಇವಾಗ ನೋಡಿ, ಎಲ್ಲ ನೀರಲ್ಲಿ ಹಾಕಿ ಹಿಂಡ್ತಾ ಇದ್ದಾನೆ. ಹಿಂಡ್ಕೊಂಡು ಮತ್ತೆ ಎಂಜಾಯ್ ಮಾಡ್ತಾ ಇದ್ದಾನೆ, ನಗ್ತಾ ಇದ್ದಾನೆ ನೋಡಿ. ಹೇಗೆ ಮಾಡ್ತಾ ಇದ್ದಾನೆ ನೋಡಿ. ಅವನಿಗೆ ಮಾಡೋಕೆ ಬರೋದಿಲ್ಲ, ಆದರೂ ಟ್ರೈ ಮಾಡ್ತಾನೆ. ನಿಮ್ಗೆ ಹೆಲ್ಪ್ ಮಾಡ್ತೀನಿ ಮಮ್ಮಿ ಅಂತ ಟ್ರೈ ಮಾಡ್ತಾ ಇದ್ದಾನೆ ನೋಡಿ. ನೋಡಿ, ಹೆಗಲ ಮೇಲೆ ಹಾಕ್ಕೊಂಡು ಬಿಟ್ಟಿದ್ದಾನೆ, ಒರೆಸೋದೇ ಹೆಗಲ ಮೇಲೆ ಹಾಕ್ಕೊಂಡು ಸೂಡ್ತಾ ಇದ್ದಾನೆ ನೋಡಿ. ಇವಾಗ ತುಂಬ ಎಂಜಾಯ್ ಮಾಡ್ತಾ ಇದ್ದಾರೆ. ಆದರೆ ಮನೆ ಒರೆಸೋದು ತುಂಬ ಕಷ್ಟಪ್ಪ. ಹಾಗಾಗಿ ನನಗೆ ಒಂದು ದಿವಸ ಪೂರ್ತಿ ಇದರಲ್ಲೇ ಕ್ಲೀನ್ ಮಾಡೋದ್ರಲ್ಲೇ ಹೋಗಿದೆ ನೋಡಿ. ನೋಡಿ, ಬೇಸಿಗೆಯಲ್ಲಿ ಒಂಥರ ಇದ್ದರೆ ಮನೆ, ಮತ್ತು ಮಳೆಗಾಲದಲ್ಲಿ ಒಂಥರ ಕ್ಲೀನಾಗಿರುತ್ತೆ ನೋಡಿ. ಇವಾಗ ಡೈಲಿ ಕಸ ಗುಡಿಸೋದು ಕ್ಲೀನ್ ಮಾಡೋದಿರುತ್ತಲ್ವ, ಇವಾಗ ಸ್ವಚ್ಛ ಆಗುತ್ತೆ ನೋಡಿ ಮನೆ. ನೋಡಿ, ಒರೆಸ್ತಾನೆ ಇದ್ದಾನೆ, ಕ್ಲೀನ್ ಕ್ಲೀನ್ ಮಾಡ್ತಾ ಇದ್ದಾನೆ ನೋಡಿ. ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದಾನೆ ನೋಡಿ. ಈ ಥರ ಮಾಡ್ತಾ ಇದ್ದಾನೆ. ನನ್ನ ಮಗಳು ನೋಡಿ, ಈ ಕಡೆ ನೋಡಿ ಮುಂದೆ ಬರ್ತಾ ಇದ್ದಾಳೆ. ಹಾಂ, ಹಾಯ್ ಅಂತ ಹೇಳ್ತಾ ಇದ್ದಾಳೆ ನೋಡಿ ಎಲ್ಲರಿಗೂ. ಮತ್ತು ಒರೆಸಿರೋದ್ರಲ್ಲೆಲ್ಲ ಅವಳು ಬಂದು ಕಾಲು ಹಾಕ್ತಾ ಇದ್ದಾಳೆ. ಈ ಥರ ಕ್ಲೀನ್ ಮಾಡಿರೋ ಜಾಗದಲ್ಲೆಲ್ಲ ಹೋಗಿ ಮತ್ತೆ ಒರೆಸೋಕೆ ಹಾಕ್ತಾ ಹಚ್ತಾ ಇದ್ದಾಳೆ ನೋಡಿ. ಈ ಥರ ಎಲ್ಲರೂ ಕೆಲಸ ಮಾಡ್ತಾ ಇದ್ದೀವಿ ನೋಡಿ. ಇವಾಗ ಎಲ್ಲ ಮನೆ ಕ್ಲೀನಾಗಿದೆ ನೋಡಿ, ಹೇಗಿದೆ ಅಂತ ನೋಡಿ. ನೋಡಿ, ಬೀರು ಇದೆ, ಬೀರು ಹತ್ರನೂ ಕ್ಲೀನಾಗಿದೆ, ಎಲ್ಲ ಕಡೆ ಕ್ಲೀನ್ ಮಾಡಿದೆ ನೋಡಿ. ಈಗೆಲ್ಲ ಬಳಸ್ತಾ ಇದ್ದೀವಲ್ವ, ಈಗ ಚೆನ್ನಾಗಿದೆ ನೋಡಿ. ನೋಡಿ, ಈ ಥರ ಇದೆ ನೋಡಿ. ಬೇಸಿಗೆ ಕಾಲದಂತಲೂ ಮೇಲೆ ಬರೋಕ್ಕೆ ಆಗೋದಿಲ್ಲ, ಅಷ್ಟು ಕಷ್ಟ ಆಗುತ್ತೆ. ಹಾಗಾಗಿ ಮೇಲೆ ಬರೋದೇ ಇಲ್ಲ ನಾವು. ಇವಾಗ ಮಳೆಗಾಲದಲ್ಲಿ ಅಂತೂ ಚಳಿ ಆಗುತ್ತಲ್ವ, ಹಾಗಾಗಿ ಮೇಲಿನ ಅಂತಸ್ತಿನಲ್ಲಿ ಬಂದು ಮತ್ತೆ ಎಲ್ಲರೂ ಮೇಲೆ ಬೆಡ್ ಮೇಲೆ ಮಲ್ಕೋತಾರೆ ನೋಡಿ. ಈ ಥರ ಹೇಗಿದೆ ನೋಡಿ. ಇವಾಗೆಲ್ಲ ಕ್ಲೀನ್ ಮಾಡಿದ್ದೀನಲ್ವ, ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ನನ್ನ ಮಕ್ಕಳೆಲ್ಲ ಬುಕ್ಸ್ ಎಲ್ಲ ಆ ಕಡೆ ಈ ಕಡೆ ಎಲ್ಲ ಹಾಕಿಬಿಟ್ಟಿದ್ದಾರೆ ನೋಡಿ. ಇಲ್ಲಿ ನೋಡಿ, ಎಲ್ಲರೂ ನನ್ನ ಹತ್ರನೇ ಇರ್ತಾರೆ, ಹಾಗಾಗಿ ಜಾಸ್ತಿ ಬಳಸೋದಿಲ್ಲ. ಸ್ಟಡಿ ಮಾಡೋಕ್ಕಷ್ಟೇ, ಇದು ಸ್ಟಡಿ ರೂಮ್ ಅವ್ರದ್ದು, ಹಾಗಾಗಿ ಜಾಸ್ತಿ ಏನೂ ಬಳಸೋದಿಲ್ಲ ಇಲ್ಲಿ ನೋಡಿ. ತುಂಬ ಇದೆ ರೂಮ್ಸು, ತುಂಬ ಇದೆ ನೋಡಿ. ಈ ಕಡೆದು ಎಲ್ಲ ಕ್ಲೀನ್ ಮಾಡಿದ್ದೀನಿ, ಎಲ್ಲ ಸಾಮಾನು ಎಲ್ಲಿಂದಲ್ಲೇ ಹಾಕಿಬಿಟ್ಟಿದ್ದೀನಿ. ಇವಾಗೆಲ್ಲ ಪಾತ್ರೆ ಇದೆ, ಹೊಸ ಪಾತ್ರೆ ಹಳೆ ಪಾತ್ರೆ ಎಲ್ಲ ಇದೆ. ಜಾಸ್ತಿ ಎಕ್ಸ್ಟ್ರಾ ಇದ್ದ ಪಾತ್ರೆ ಎಲ್ಲ ಒಂದು ಚೀಲದಲ್ಲಿ ಹಾಕಿಬಿಟ್ಟಿದ್ದೀನಿ ನೋಡಿ. ನೋಡಿ, ಈ ಥರ ಎಲ್ಲ ಹಾಕಿಬಿಟ್ಟಿದ್ದೀನಿ. ಇದರಲ್ಲೆಲ್ಲ ಬಟ್ಟೆ ಇವೆ ನೋಡಿ. ಇದರಲ್ಲಿ ಇದರಲ್ಲಿ ಅದರಲ್ಲಿ ಬಟ್ಟೆ ಹಾಕಿಬಿಟ್ಟಿದ್ದೀನಿ, ಬಟ್ಟೆ ಹಾಕಿಟ್ಟಿದ್ದೀನಿ ನೋಡಿ. ಈ ಥರ ಇದೆ ನೋಡಿ. ಎಲ್ಲ ಕ್ಲೀನ್ ಮಾಡಿದ್ದೀನಿ. ಇವಾಗೆಲ್ಲ ಮನೆ ಸೂಪರಾಗಿ ಕಾಣ್ತಾ ಇದೆ ನೋಡಿ. ಮನೆ ಸ್ವಚ್ಛ ಮಾಡ್ತಾಯಿದ್ರೆ ಚೆನ್ನಾಗಿರುತ್ತಲ್ವ. ಇದು ಹಾಲು ನೋಡಿ ಎಷ್ಟು ಕ್ಲೀನಾಗಿದೆ, ರೂಮ್ ನೋಡಿ ಎಷ್ಟು ಕ್ಲೀನಾಗಿದೆ. ಇವಾಗೆಲ್ಲ ಈ ಥರ ಚೆನ್ನಾಗಿ ಕ್ಲೀನ್ ಮಾಡಿದ್ದೀವಿ ನೋಡಿ. ಇಲ್ಲಿ ಹೇಗೆ ನೋಡಿ ಸೂಪರಾಗಿ ಕಾಣ್ತಾ ಇದೆ. ಇವಾಗ ಮನೆಯಲ್ಲಿ ಒರೆಸ್ತಾ ಗುಡಿಸ್ತಾ ಇದ್ರೇ ಸ್ವಚ್ಛವಾಗಿರುತ್ತಲ್ವ, ಹಾಗಾಗಿ ಮಾಡಿದ್ದೆ ನೋಡಿ. ಇನ್ನೂ ಮಾವಿನ ಹಣ್ಣು ಇಟ್ಟಿದ್ದಾರೆ ನೋಡಿ, ಇನ್ನೂ ಮಾವಿನ ಹಣ್ಣು ಇದೆ, ಸುಮಾರಿದೆ. ಇನ್ನೂ ತಿಂತಾ ಇದ್ದಾರೆ ಮಕ್ಕಳು. ಆಯಿತು, ಸ್ವಲ್ಪ ಇದೆ ಇವಾಗ, ಅಷ್ಟು ಆದಮೇಲೆ ಮುಗೀತು. ಎಲ್ಲ ಕ್ಲೀನ್ ಮಾಡ್ತೀವಿ, ಮತ್ತೊಮ್ಮೆ ಕ್ಲೀನ್ ಮಾಡ್ತೀವಿ. ಹಾಗಾಗಿ ಇಟ್ಟಿದ್ದೀವಿ ನೋಡಿ. ಇನ್ನೂ ಮಾವಿನ ಹಣ್ಣಿದೆ ನೋಡಿ. ಇವಾಗೆಲ್ಲ ಈ ಹೊರಗಡೆ ಗ್ಯಾಲ್ರಿನೂ ಎಲ್ಲ ಸ್ವಚ್ಛ ಮಾಡಿದ್ದೀನಿ, ಗ್ಯಾಲ್ರಿನೂ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಮೇಲಿಂದೆಲ್ಲ ಹೋಗೋ ಎಲ್ಲ ಸಿಡಿ ಇರ್ತಾವಲ್ಲ, ಸಿಡಿ ಎಲ್ಲ ಮೆಟ್ಟಿಲುಗಳೆಲ್ಲನೂ ಕ್ಲೀನ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ಥರ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಮನೆ ಇವಾಗ ಕ್ಲೀನ್ ಆಗಿದೆ. ಡೈಲಿ ಕಸ ಗುಡಿಸ್ತೀವಿ, ವಾರಕ್ಕೊಮ್ಮೆ ಒರೆಸ್ತೀವಿ. ತುಂಬ ದೊಡ್ಡದಿದೆ ಅಲ್ವಾ ಮನೆ, ಒರೆಸೋಕ್ಕಾಗಲ್ಲ, ಹಾಗಾಗಿ ತುಂಬ ಕಷ್ಟ ಅಂತ ವಾರಕ್ಕೊಮ್ಮೆ ಒರೆಸ್ತೀನಿ. ಡೈಲಿ ಕಸ ಗುಡಿಸ್ತೀನಲ್ವ, ಕ್ಲೀನಾಗಿರುತ್ತೆ ಇವಾಗ ಮನೆ ನೋಡಿ. ಈ ಥರ ಇದೆ ಇವಾಗ ಎಲ್ಲ ಮನೆ ಕ್ಲೀನಾಗಿದೆ ನೋಡಿ, ಚೆನ್ನಾಗಿ ಕಾಣಿಸ್ತಾ ಇದೆ ಇವಾಗ. ಈ ಥರ ನೋಡಿ ನೀವು ಹೇಗೆ ಮಾಡ್ತೀರಾ ಅಂತ ಹೇಳಿ, ನಾನು ಹೇಗೆ ಮಾಡಿದ್ದೀನಿ ಅಂತ ನೋಡಿ, ನನ್ನ ಮನೆ ಹೇಗಿದೆ ಅಂತ ಕಮೆಂಟ್ ಮಾಡಿ, ನನ್ನ ಕೆಲಸ ಹೇಗಿದೆ ಅಂತ ನೋಡಿಕೊಂಡು ಹೇಳಿ. ನೋಡಿ ಇವಾಗೆಲ್ಲ ಇದು ಒಳಗಡೆಯಿಂದ ಹೋಗೋ ಮೆಟ್ಟಿಲಿದೆ, ಒಳಗಡೆಯಿಂದ ಬರೋದು ಮೆಟ್ಟಿಲಿದೆ ನೋಡಿ. ಈ ಥರ ಇದೆ ನೋಡಿ. ಕೆಳಗಿನ ಅಂತಸ್ತಿನ ಮೇಲಿನ ಅಂತಸ್ತಿಗೆ ಮೇಲೆ ಬರೋಕ್ಕೆ ಒಳಗಡೆ ಮೆಟ್ಟಿಲಿದೆ ನೋಡಿ. ಈ ಥರ ನೋಡಿ ಚೆನ್ನಾಗಿದೆ, ಎಲ್ಲ ಕ್ಲೀನ್ ಮಾಡಿದ್ದೀನಿ ಅಲ್ವಾ, ಇವಾಗ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಮನೆ. ಈ ಹೊರಗಡೆ ಹೋಗಂದರೆ ಗೇಟು, ಬೆಡ್ರೂಮ್ಸ್ ಎಲ್ಲ ಇದೆ ನೋಡಿ, 4 ಬೆಡ್ರೂಮ್ಸ್ ಇದೆ. ಮತ್ತು ಈ ಕಡೆ ಎಲ್ಲ ಸ್ಟಡಿ ರೂಮ್ ಇದೆ ಮಕ್ಕಳದು. ಚೆನ್ನಾಗಿ ಕಾಣಿಸ್ತಾ ಇದೆ ಇವಾಗೆಲ್ಲ ಕ್ಲೀನ್ ಆಗಿದೆ ಅಲ್ವಾ. ಇದು ಮೇನ್ ಡೋರು ಇದೆ ಅಲ್ವಾ, ಮೇನ್ ಡೋರಿಂದ ಹೊರಗಡೆ ಹೋಗ್ಬೋದು ಮತ್ತು ಒಳಗಡೆ ಬರೋಕ್ಕೂ ಸ್ಪೇಸ್ ಇದೆ ನೋಡಿ. ಇಲ್ಲೆಲ್ಲ ಗಿಡ ಇದೆ ನೋಡಿ, ಮನೆ ಮುಂದೆ ಎಲ್ಲ ತುಂಬ ಗಿಡಗಳಿವೆ, ಗಾರ್ಡನ್ಸ್ ಥರ ಇದೆ ನೋಡಿ. ಎಲ್ಲ ಮನೆ ಮುಂದೆ ಎಲ್ಲ ತುಂಬ ಗಿಡ ಇದೆ, ಹಚ್ಚ ಹಸಿರಾಗಿದೆ ನಮ್ಮ ಮನೆ, ತುಂಬ ಹಸಿರಾಗಿದೆ. ಎಲ್ಲ ಗಿಡ ಇದೆ, ಹುಣಸೆ ಹಣ್ಣಿನ ಗಿಡ ಇದೆ, ಮಾವಿನ ಹಣ್ಣಿನ ಗಿಡ ಇದೆ, ಪೇರು ಗಿಡ ಇದೆ, ಮತ್ತು ಏನಂತಾರೆ ಬೋರೆ ಹಣ್ಣಿನ ಗಿಡ ಇದೆ, ಎಲ್ಲ ಗಿಡ ಹಚ್ಚಿದ್ದೀನಿ ನೋಡಿ. Thank you. ಹೇಗಿದೆ ಅಂತ ಕಮೆಂಟ್ ಮಾಡಿ, ಲೈಕ್.